ಎಲ್ಲ ಬಂದಿದ್ದಾಯಿತು. ಇವಾಗ ಮಮ್ಮಿ ಮಟನ್ ತರಿಸಿದ್ದಾರೆ ಆ್ಯಂಡ್ ಆಲ್ಸೋ ಫಿಶ್ ತರಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. Let's go guys. ಇವಾಗ ನಾವು ನೇಲ್ ಆರ್ಟ್ ಮಾಡ್ತಾ ಇದ್ದೀವಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಶೇಪ್ ಎಲ್ಲ ಮಾಡಿದ್ದೀನಿ ಅಂತ, ಸಖತ್ತಾಗಿ ಮಾಡಿದ್ದೀವಲ್ಲ. ಸೊ ಗೈಸ್, ಇವಾಗ ಹಾರ್ಟ್ ನೇಲ್ ಆರ್ಟ್ನೇ ಚೇಂಜ್ ಮಾಡಿಬಿಟ್ಟು ನಮ್ಮ ರಶು ಇದಕ್ಕೆ ಬಂದಿದ್ದಾಳೆ. ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೇಲ್ ಆರ್ಟು ಸಖತ್ತಾಗಿ ಬಂದಿದೆ. ಅದ್ರ ಇನ್ನು ಟಾಪ್ ಕೋಟೆಲ್ಲ ಹಾಕಬೇಕು. ಇದಕ್ಕಿನ್ನ ಸ್ವಲ್ಪ ಏನಾದರೂ ಎನ್ಹಾನ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. Let's see ಏನು ಮಾಡೋದು.
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಆಲ್ಸೋ ತುಂಬ ಒಂದು ಟೂ ತ್ರೀ ಡೇಸ್ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಸೊ ಯಾ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಇವಾಗ ನಾನು ಗಾನವಿ ಮೇಕಪ್ಗಂತ ಹೋಗ್ತಾ ಇದ್ದೀವಿ. ಸೊ let's go. Auto ಬಂದಿದೆ, ಹೋಗ್ಬಿಟ್ಟು ಆಮೇಲೆ ನಿಮ್ಗೆ ಸಿಗ್ತೀನಿ. ಇವತ್ತು ಆ್ಯಕ್ಚುಲಿ ಸಂಡೇ.
ಆ್ಯಕ್ಚುಲಿ ಸ್ವಲ್ಪ ಗ್ಯಾಪ್ ತೊಗೊಂಡು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. I am so sorry about that. ಯಾಕಂತಂದರೆ ರೀಸನ್ ಏನೂ ಇರಲಿಲ್ಲ, ಬಟ್ ನನಗೆ ಸ್ವಲ್ಪ ಬ್ರೇಕ್ ಬೇಕಾಗಿತ್ತು, ಹಂಗಾಗಿ ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ. ಬೆಳಗ್ಗೆನೇ ನಮಗೆ ಮೇಕಪ್ ಇತ್ತು. ಮೇಕಪ್ಗೆ ಹೋಗ್ಬಿಟ್ಟು ಬರೋಷ್ಟರಲ್ಲಿ ಸ್ವಲ್ಪ ಲೇಟೇ ಆಗಿತ್ತು, ಒಂದು ಟೆನ್ ತರ್ಟಿ ಆ ಥರ ಆಗಿತ್ತು ಟೈಮು. ಇಲ್ಲಿ ಟ್ರಾಫಿಕ್ದು ನಂಗೆ ಈ ಥರ ಅದನ್ನ ರಿವರ್ಸ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಸೊ ಆ ಥರ ರಿವರ್ಸ್ ಮಾಡಿಕೊಂಡು ಸುಮ್ಮನೆ ಕುತ್ಕೊಂಡಿದ್ದೆ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ಐಬ್ರೋಸ್ ಎಲ್ಲ ಹೆಂಗೆ ಗ್ರೋತ್ ಆಗಿದೆ, ವಿಚಿತ್ರವಾಗಿ ಆಗ್ಬಿಟ್ಟಿದ್ದೀನಿ ಗೈಸ್ ನಾನಂತೂ. ಆ್ಯಂಡ್ ಇಲ್ಲಿ ನಮ್ಮಕ್ಕ ಫೋನಲ್ಲಿ ಮಾತಾಡ್ಕೊಂಡಿದ್ಲು, ನಾನು ಏನು ಮಾಡೋಂಗಿಲ್ಲ, ಸುಮ್ಮನೆ ಫೋನ್ ನೋಡಿಕೊಂಡು ನಾನು ಕೂಡ ಕುತ್ಕೊಂಡು ಟ್ರಾಫಿಕ್ನ ಎಂಜಾಯ್ ಮಾಡ್ತಾಯಿದ್ದೆ.
ಶರಣಪ್ಪ ಬಲಿಗೇಡ ಈಜಲು ಬಾರದೆ ನದಿಯಲ್ಲಿ ಕೊಚ್ಚಿ ಹೋಗ್ತಾ ಇದ್ದಂತಹ ಶರಣಪ್ಪ ಶರಣಪ್ಪನನ್ನ ರಕ್ಷಣೆ ಮಾಡೋದಕ್ಕೆ ಮತ್ತೊಬ್ಬ ಇಲ್ಲಿ ನದಿಗೆ ಇಳಿದಿದ್ದಾನೆ. ಆ ನದಿಗೆ ಇಳಿದಂತಹ ವ್ಯಕ್ತಿ ಮಹೇಶ್ ಎಂಬಾತ. ಇನ್ನು ಗುರುನಾಥ್ ನದಿಯಲ್ಲಿ ಪತ್ತೆಯಾಗಿರುವ ಮೂವರಿಗಾಗಿ, ನಾಪತ್ತೆಯಾಗಿರುವಂತಹ ಮೂವರಿಗಾಗಿ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಸ್ಥಳೀಯ ಮೀನುಗಾರರ ಸಹಾಯದಿಂದ ನದಿಯಲ್ಲಿ ಶೋಧ ಕಾರ್ಯವನ್ನ ಮಾಡಲಾಗ್ತಾ ಇದೆ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಸದ್ಯಕ್ಕೆ ಈಗ ಈ ನಾಪತ್ತೆ ಆಗಿರುವಂತಹ ಮೂವರಿಗೆ ಪೊಲೀಸರು ಕಾರ್ಯಾಚರಣೆ.
ರಶು ಅಳ್ತಾವಳೆ ಅಕ್ಕ. ಎಲ್ಲ ಬಂದಿದ್ದಾಯಿತು. ಇವಾಗ ಮಮ್ಮಿ ಮಟನ್ ತರಿಸಿದ್ದಾರೆ ಆ್ಯಂಡ್ ಆಲ್ಸೋ ಫಿಶ್ ತರಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. Let's go let's go. So key ಎತ್ಕೊಂಡು we have to go out.
ಗೈಸ್, ಇವಾಗ ನಾವು ನೇಲ್ ಆರ್ಟ್ ಮಾಡ್ತಾ ಇದ್ದೀವಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಶೇಪ್ ಎಲ್ಲ ಮಾಡಿದ್ದೀನಿ ಅಂತ, ಸಖತ್ತಾಗಿ ಮಾಡಿದ್ದೀವಲ್ಲ. ಸೊ ಫೈನಲ್ ರಿಸಲ್ಟ್ಸ್ ಬಂದ್ಬಿಟ್ಟು ಆಮೇಲೆ ತಿಳಿಸ್ತೀವಿ, ತೋರಿಸ್ತೀವಿ.
ತೋರಿಸ್ತೀನಿ.
ಸೊ ಇಷ್ಟರಲ್ಲಿ ನಮ್ಮ ರಶ್ಮಿ ಒಂದು ಡಿಫ್ರೆಂಟ್ ಆಗಿರೋದು ಸೆಲೆಕ್ಟ್ ಮಾಡಿದ್ದಾಳೆ. ತೋರಿಸಿ ಅದು ಯಾವ ಥರ ಬೇಕಂತ. ಅಂದರೆ ನಾವು ಸ್ಟೋನ್ಸ್ ಇನ್ನೂ ತೊಗೊಂಡಿಲ್ಲ, ಬುಕ್ ಮಾಡಿದ್ದೀನಿ ನಾನು ಸ್ಟೋನ್ಸು.
ಆ್ಯಕ್ಚುಲಿ ನಾವು ಈ ನೇಲ್ ಆರ್ಟ್ ಮಾಡೋಕ್ಕೆ ಹೋಗಿದ್ದು. ನಾವು ಏನು ಮಾಡಿದ್ವಿ ಅಂತಂದರೆ ಒಂದು ಜೆಲ್ ಪಾಲಿಷ್ ತೊಗೊಂಡಿರಲಿಲ್ಲ ಈ ಕ್ಯಾಟೈದು. ಸೊ ಹೋದಾಗ ತೊಗೊಬೇಕು, ಬೇರೆ ಕಲರ್ಸ್ ಇದ್ದಾವೆ, ಈ ಕಲರ್ ಇರಲಿಲ್ಲ ನಮ್ಮ ಹತ್ರ. ಸೊ ಹೋದಾಗ ತೊಗೊಬೇಕು ಅಂದ್ಬಿಟ್ಟು ಚೇಂಜ್ ಮಾಡಿದ್ವಿ. ಯಾಕಂದರೆ ಅದೇನು ಮಾಡಿದ್ದಾರೆ ಅದನ್ನು ಮಾಡಿದ್ರೇ ಚೆನ್ನಾಗಿರೋದು, ಇಲ್ಲ ಅಂತಂದರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ.
ನೋಡಿಸ್ನಲ್ಲ, ಅದೇ ಥರ ಮಾಡೋಕ್ಕೆ ನಾವು ಟ್ರೈ ಮಾಡ್ತಾ ಇರೋದು. ನಾನೇನು ಹೇಳಿದೆ, ಇವತ್ತು ಇದಕ್ಕೆ ನೇಲ್ ಪೇಂಟ್ ಹಾಕ್ಕೊಂಡು ಹೋಗ್ಬಿಡು, ಟಾಪ್ ಕೊಟ್ಟು ಬೇಸ್ ಕೊಟ್ಟು ಚೆನ್ನಾಗಿರ್ತೈತೆ ಅಂತ ಹೇಳ್ದೆ. ಬೇಡ ಅಂತ ಇದ್ಲು, ಏನೋ ಗೊತ್ತಿಲ್ಲ.
ಅದು ಎಕ್ಸ್ಟ್ರಾ ಅದು. ನೋಡು, ಗೊತ್ತಾಯ್ತಾ?
ಸೊ ಇನ್ನು ಕಲಿಯೋದು ಇದ್ರಲ್ಲಿ ತುಂಬಾ ಇದೆ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದರೆ ಚೆನ್ನಾಗಿ ಅನಿಸುತ್ತೆ. ಆ್ಯಕ್ಚುಲಿ ಚೆನ್ನಾಗಿದೆ ಇದು, ಒಂಥರ ಇಂಟ್ರೆಸ್ಟಿಂಗ್, ಫುಲ್ ಚೆನ್ನಾಗಿದೆ ಆ್ಯಕ್ಚುಲಿ. ಶೇಪ್ಸ್ ನೋಡಿ ಆನ್ ಪಾಯಿಂಟ್ ಇದೆ, ಸೂಪರ್.
ಅಕ್ಕ, ಇದ್ರೊಳಗಡೆ ಏನೋ ಐತೆ ಅಲ್ಲ ಅಕ್ಕ? ನನಗೂ ಅನ್ನಿಸ್ತು, ಕೆಡಿಸ್ದೆ, ಬಟ್ ಇಲ್ಲಿ ನೋಡು, ಅದು ಸಿಗ್ತಾ ಇಲ್ಲ.
ಎಸೆಟನ್ನು ಹಾಕಿ ಒರ್ಸೋಕು ಏನೈತೆ
ಗೊತ್ತಿಲ್ಲ, ಏನೋ ಐತೆ ಅದ್ರಾಗ.
ಸ್ನೇಕ್.
ವರ್ಷೆ.
ಏ, ನನ್ನ ಕೈಗಾಗಲ್ಲಮ್ಮ, ನಾನು ಇದಾಕಿ ಬೇಸ್ಕೊಟ್ಟು ಹಾಕ್ಬಿಟ್ಟು ಹೋಗ್ತೀನಿ.
ಇಲ್ಲಿ ಕಲ್ಯಾಣೋತ್ಸವ ಮಾಡ್ತಾಯಿದ್ರು. ನಮ್ಮ ಮಮ್ಮಿ ಹೋಗ್ಬಿಟ್ಟು ಬಾ ಅಂತ ಕಳಿಸಿದ್ರು. ಸೊ ಹೋಗಿದ್ದೆ, ನಾನು ಒಬ್ಬಳೇ ಹೋಗಿದ್ದೆ. ನಮ್ಮ ದೊಡ್ಡಮ್ಮ, ನಮ್ಮ ಅಣ್ಣ ಅವರೆಲ್ಲ ಆಲ್ರೆಡಿ ಅಲ್ಲೇ ಇದ್ದರು, ನಮ್ಮ ಅಜ್ಜಿ ಕೂಡ ಇದ್ದರು. ಹಂಗಾಗಿ ಅವ್ರನ್ನ ಹೋಗಿ ನಾನು ಜಾಯ್ನ್ ಆದೆ. ಆ್ಯಕ್ಚುಲಿ ಮುಂಚೆ ಎಲ್ಲ ನಂಗೆ ಇದೆಲ್ಲ ಇಷ್ಟನೇ ಆಗ್ತಾ ಇರಲಿಲ್ಲ. ಇವಾಗ ಇವಾಗ I am loving it. ಮುಂಚೆ ಏನೋ ಮಮ್ಮಿ ಕರೀತಾ ಇದ್ದಾರೆ ಹೋಗಬೇಕು ಅಂದ್ಬಿಟ್ಟು ಹೋಗ್ತಾಯಿದ್ದೆ. ಇವಾಗ ನಾನೇ ಒಂದು ಸ್ಟೆಪ್ ತೊಗೊಂಡು ಹೋಗ್ತೀನಿ. ಈ ಥರದಕ್ಕೆಲ್ಲ ವಿಷಯ ಬಂತು ಅಂತಂದರೆ ಇವಾಗ ಇಷ್ಟ ಆಗ್ತಾಯಿದೆ ನನಗೆ ಬೇಸಿಕ್ಲಿ ಹೇಳಬೇಕಂತಂದರೆ. ಆ್ಯಕ್ಚುಲಿ ಇದೊಂದು ಪಾಸ್ಟ್ ಟೂ ತ್ರೀ ಇಯರ್ಸಿಂದ ಮಾಡ್ತಾಯಿದ್ದಾರೆ. ಸಖತ್ತಾಗಿ ಮಾಡಿದರು, ಎಲ್ಲನೂ ಸಖತ್ತಾಗಿತ್ತು. ನಾನು ಅರ್ಧ ಪೂಜೆನೂ ಇಲ್ಲ, ಒಂದು ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆಗಿತ್ತು. ಅದಾದಮೇಲೆ ಹೋಗಿದ್ದು. ಇವರು ನಮ್ಮ ತಾತ ಅವರ ಅಣ್ಣ ಅಲ್ಲ, ತಮ್ಮ. ಇವರು ನಮ್ಮ ತಾತ ಅವ್ರ ತಮ್ಮ, ನಮ್ಮ ಮಮ್ಮಿ ಇಲ್ವಾ, ಅವ್ರ ಚಿಕ್ಕಪ್ಪ. ಅವರೇ ಪೂಜೆಗೆ ಕೂಡ ಕುತ್ಕೊಂಡಿದ್ರು.
ಸಾವಧಾನ. ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ. ಓಂ ಷಷ್ಠಾದೇವಿ. ನೋಡಮ್ಮ, ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಕೋಬೇಕು. ಇವಾಗೇನಪ್ಪ ಅಂದ್ರೆ ಅವಾಗ ಆ ಹುಡುಗ ಮಕ ಹುಡುಗಿ ನೋಡಿರಲ್ಲ, ಹುಡುಗಿ ಮಕ ಹುಡುಗ ನೋಡಿರಲ್ಲ, ಹೌದಲ್ವಾ? ಇವಾಗ ಏನಾಗೋಗ್ಬಿಟ್ಟೈತೆ, ಅವರವರೇ ನೋಡ್ಕೊಂಡಿರ್ತಾರೆ, ಆಮೇಲೆ ಮಾತ್ರ ಬರ್ತಾರೆ, ಹೌದಲ್ಲ? ಅದೇ ರೀತಿಯಾಗಿ ಶ್ರೀರಾಮಚಂದ್ರ ಸ್ವಾಮಿಗೆ ಅರ್ಥ ಆಯ್ತಾ? ತಗೊಂಡು ತಗೊಂಡು ಇದೇ ರೀತಿಯಾಗಿ ಇವಾಗ ಶ್ರೀರಾಮನ್ ಸೀತೆ ಮಕ ಶ್ರೀರಾಮಚಂದ್ರನ ನೋಡಿರಲ್ಲ. ಇವಾಗ ನಿರೀಕ್ಷಣೆ ಅಂದ್ರೆ ಜೀರಿಗೆ ಬೆಲ್ಲ ಇರ್ತಕ್ಕಂಥದ್ದೇ ಮುಹೂರ್ತ ಅಂತ ಹೇಳಿ. ಇವಾಗ ಸ್ವಾಮಿಗೆ ಜೀರಿಗೆ ಬೆಲ್ಲ ಇರ್ತಾರೆ. ಯಾರು ಮದುವೆ ಆಗಿಲ್ವಾ ಮನೆಗಳಿಗೆಲ್ಲ ಕೂಡ ಮಂಗಳ ಕಾರ್ಯ ಆಗಲಿ, ಎಲ್ಲ ಒಳ್ಳೇದಾಗ್ಲಿ ಅಂತ ಎಲ್ಲ ನಮಸ್ಕಾರ ಮಾಡಿಕೊಂಡು ಶ್ರೀರಾಮಚಂದ್ರ ಸ್ವಾಮಿ ಪ್ರಾರ್ಥನೆ ಮಾಡಿಕೊಂಡು ಗಟ್ಟಿವಾದ. ಹಾ, ವಾದ್ಯ ಮಾಡು ಅಮ್ಮ, ಎಲ್ಲ ಕೂತ್ಕೊಳ್ಳಿ. ಓಂ ಭದ್ರಂಗರಣೆ ವಿಶ್ವ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ಸೃಷ್ಟಿಯನ್ನ ಮಾಡೋದು ಯಾರು ಅಂದ್ರೆ ಬ್ರಹ್ಮ ಅಂತೇಳಿ. ಏನ್ ಹೇಳಿ? ಆ ಬ್ರಹ್ಮದೇವರು ಈ ಒಂದು ಸೀತಾ ಕಲ್ಯಾಣ ಎಲ್ಲ ನಮಸ್ಕಾರ ಮಾಡ್ಕೊಳ್ಳಮ್ಮ. ಓಂ.
ಜಗಟಕು ಜಗಟಕುತ ನನ್ನ ಎಲ್ಲ ಚಪ್ಪಾಳೆ ತಟ್ಬೇಕು.
ಏ, ನಾನ್ ಆಡಲ್ಲ. ಏ, ಹೋಗು. ನಾನ್ ಸುಮ್ಮ ಆತೈತೆ ಆಗವಾಗ. ಇಲ್ಲ, ಬೇಡ, ನಾನ್ ಆಡಲ್ಲ. ಒಳ್ಳೇದಂತೆ. ಬೇಡ. ಐನೂರು ಕೇಳಿದೆ. ಬೇಡ. ಓ, ನಮ್ಮ ಅಜ್ಜಿ ನೋಡಿ ಗೈಸ್. ಹೋಗು, ಸತಿ ಬರ್ತಾಳೆ, ಹೋಗಮ್ಮ, ಹಿಡಿತಾನೆ ಹೋಗು. ಮಾಮ ಹಿಡಿತಾನೆ ಹೋಗು.
ಮುದ್ದು ಮರಿ ಹೋಗ್ತಾ ಇದೆ ಅವ್ರ ಮನೆಗೆ.
ಆರೆಂಜ್
ಏ ಮುದ್ದು ಮರಿ,
ವಿಡಿಯೋ ಕಾಲ್ ಮಾಡು ನೀನು. ಸರಿ,
ಸಾಬಲಿ.
ನೀನ್ ವಿಡಿಯೋ ಕಾಲ್ ಮಾಡು, ನಾನು ತೋರಿಸ್ತೀನಿ. ಬಿಡ್ತೀನಿ ಬಾ.
ಏ ಹೋಗೆ ಹೋಗೆ ನಾನು ಬೇಗ ಬಾಗ್ಲಾಕೊಂಡು ಇಲ್ಲೇ ಇಕ್ಕೊಂತೀರಿ.
ಗಾಡಿ ಮುಂದೆ ನಿಲ್ಸ್ತಾರೆ.
ಹೋಗು ಹೋಗು.
ಅಯ್ಯೋ, ಹೋಗು ಹೋಗು.
ನಾವು ಡಿನ್ನರ್ ಕೂಡ ಮುಗಿಸ್ಕೊಂಡ್ವಿ. ಆ್ಯಂಡ್ ಇವಾಗ ಗಾನವಿ ಅವರು ಅವ್ರ ಮನೆಗೆ ಹೋಗ್ತಾ ಇದ್ದಾರೆ.
ಗಾನವಿ
ನಾನು ರಶ್ಮಿಗೆ ನೇಲ್ ಆರ್ಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ.
ತೋರ್ಸು ಇವೆರಡು ಬ್ಲೂ
ಈ ಕಲರಲ್ಲಿ ಇದ್ದು this is good, ಚೆನ್ನಾಗಿರುತ್ತೆ ಅವಳು ಸ್ಕಿನ್ ಟೋನ್ಗೆ ಇದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದು ಅಂದ್ಕೊಂಡಿದ್ದೀವಿ.
ಹಾಕು.
ಇಲ್ಲಿ ಸೈಡಲ್ಲಿ ಹಾಕ್ತೀನಿ ನೋಡಿ, ಅದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ಎಕ್ಸ್ಟೆನ್ಷನ್ಸ್ ಏನೂ ಆಗ್ತಾಯಿಲ್ಲ, ಜಸ್ಟ್ ಅವಳು ನೇಲ್ಸ್ ಏನಿದೆ ಅದಕ್ಕೆ ಮಾಡೋಣ ಅಂದ್ಕೊಂಡು ಇದು Gel polish.
ಜೆಲ್ polish.
So yeah, ನಮ್ಮ ಮನೆಯೆಲ್ಲ ಫುಲ್ ಖಾಲಿ ಗೈಸ್. ನಮ್ಮ ಶುಕಿ ಇಷ್ಟು ಕಿರ್ಚ್ಕೊಂಡು ಪರ್ಚ್ಕೊಂಡು ಓಡಾಡ್ತಿದ್ಲು, ಬಂದ ಅಲ್ಲ ಓಡಾಡ್ತಾ ಇದ್ಲು, ಮನೆಯೆಲ್ಲ ಖಾಲಿ.
ಬಂದ.
ಸೊ ಇವಾಗ ನೇಲ್ ಆರ್ಟ್ ಮಾಡೋಣ, let's do it. ಮಾಡಿದ್ಮೇಲೆ ತೋರಿಸ್ತೀನಿ. ಸೊ ಗೈಸ್, ಇವಾಗ ಹಾರ್ಟ್ ನೇಲ್ ಆರ್ಟ್ನೇ ಚೇಂಜ್ ಮಾಡಿಬಿಟ್ಟು ನಮ್ಮ ರಶು ಇದಕ್ಕೆ ಬಂದಿದ್ದಾಳೆ. ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೇಲ್ ಆರ್ಟು ಸಖತ್ತಾಗಿ ಬಂದಿದೆ. ಅದ್ರ ಇನ್ನು ಟಾಪ್ ಕೋಟೆಲ್ಲ ಹಾಕಬೇಕು. ಇದಕ್ಕಿನ್ನ ಸ್ವಲ್ಪ ಏನಾದರೂ ಎನ್ಹಾನ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. Let's see ಏನು ಮಾಡೋದು ಅಂತೇಳಿ.
ಇದಕ್ಕೆ ಬೇರೆ ಹಾಕ್ಲಾ? ಬೇಡ ಅಲ್ಲ, ಜಸ್ಟ್ ಸಿಂಪಲ್ ಆ್ಯಂಡ್ ಡೀಸೆಂಟ್ ಆಗೈತೆ ಅದು. ಸೊ ಅವಳು ನೇಲ್ಸ್ಗೆ ಮಾಡಿದ್ದೀವಿ. ನೆಕ್ಸ್ಟ್ ಟೈಮ್ ಅಮ್ಮು ಮಾಡಿಸ್ಕೊತಾಳೆ ಅವಳಿಗೆ.
ಏ ಏನೋ ಹಂಡ್ರೆಡ್ ಆಗೋಯ್ತು ದೀಪು.
ಬಿಡು, ಹೋದ್ರಲ್ಲ ಹಂಡ್ರೆಡ್ ಕಿಕ್ತೀವಿ ಫುಲ್ಲಿ. ಹ್ಞೂ, ಇದಕ್ಕಿಕ್ತಾ ಇದಿಕ್ತಾ ಈಗ ಇದು ಇಲ್ಲಲ್ಲ, ಇವಾಗ ಹಾಕಿತ್ತಾನೆ ಇದು.
ಯಾವುದು? ನಂಗೇನು ಗೊತ್ತು?
ಹ್ಞೂ, ಇವಾಗ ಹಾಕಿದ್ದು ಇಕ್ಕು. ಅಷ್ಟೇನಾ? ಸಾಕಾ?
ಇನ್ನೂ ಏನಾನ ಮಾಡ್ತೀನಿ ನೋಡಿ ಫಿಂಗರ್ಕ ಎಲ್ಲ ತಾನೇ ಅರೆ.
ಯಾವ್ದಕ್ಕ?
ಇದಕ್ಕ ಮಿಡ್ ಫಿಂಗರ್ಕ
ಈ ಫಿಂಗರ್ಗೆ ಏನು ಮಾಡ್ಬೋದು?
ಸ್ಟಾರ್ ಏನೋ ಹಾಕ್ತೀನಿ ಅಂದಲ್ಲ ರೇ.
ಇದು ನಾನೇ ಕ್ರಿಯೇಟ್ ಮಾಡಿರೋದು ಗೈಸ್, ಯಾವುದೇ ಕಾಪಿ ಪೇಸ್ಟ್ ಮಾಡಿಲ್ಲ.
ಸ್ಟಾರ್ ಏನಾನ ಮಾಡ್ತೀನಿ ನೋಡೆ.
ಅದೇನೋ ಪ್ಲಸ್ ಅಂದಲ್ಲ ಅಕ್ಕ, ಅದಾಕು.
ಪ್ಲಸ್ ಆ ಪ್ಲಸ್ ಹಾಕ್ಬಿಟ್ಟು ಕ್ರೋಮ್ ಮಾಡ್ತೀನಿ ನೋಡೋದಕ್ಕ.
ಹ್ಞೂ, ಸಿಲ್ವರ್ ಆಗಿ ಮಾಡು.
ಏ ಆ ಕ್ರೋಮ್ ಅದಕ್ಕೆ ಚೆನ್ನಾಗಿರಲ್ಲ ರಶು. ಗಾನು ನೆನ್ನೆ ಮಾಡಿದ್ಲು ನೋಡು, ಹಿಂಗೆ ಆ ಥರ ಆಗುತ್ತೈತೆ ಅದು.
ನಿಂಗೆ ಅನಿಸ್ತಾ ಇಲ್ಲ ಇವೆರಡು ಫ ಖಾಲಿ ಥರ?
ಖಾಲಿ ಥರ ಐತೆ, ಅದಕ್ಕೆ ಏನು ಮಾಡ್ಬೋದು ಅಂತ ನೀನು ಹೇಳು. ನಿನ್ಗೆ
ಇದು ಒಂದು ಖಾಲಿ ಅಂತ ಆಯ್ತಾ? ಹ್ಞೂ,
ನಾನು ಹೇಳಬೇಕಾ? ನಾನು ಹೇಳ್ಬೇಕಾ, ನೀನು ನಂಗೆ ಸಜೆಸ್ಟ್ ಮಾಡಬೇಕಾ?
ನೀನು ಹೇಳು, ನಾನು ಮಾಡ್ತೀನಿ.
ದೀಪು, ಇದಕ್ಕೆ ಸಿಲ್ವರ್ ಹೆಂಗೆ ಶೈನಿಂಗ್ ಅದು ಮ್ಯಾಚ್ ಆಗ್ತೈತ ಅಂತ ನನ್ನ ಥಿಂಕಿಂಗು.
ಇದಕ್ಕೂ ಕ್ರೋಮ್ ಮಾಡ್ಲಾ? ಇದು
ಏ ಜಾತ್ರೆ ಆಗೋಗಲ್ಲ.
ಇದು ತೋರಿಸ್ತೀನಿ ನಿಂಗೆ.
ಸಾಕು ಸಾಕು ಸಾಕು.
ಏ ಇರೇಲೇ ಬೇಕು ಒಂಚೂರು.
ಇವಾಗ ಮಲ್ಕೊಂಡು ಮಲ್ಕೊಂಡೆ ನಾನು,
ಮಲ್ಕೋ.
ಮಲ್ಕೋ ಹೋಗು.
ಬೇಜಾರಾಗ್ತದೆ.
ಸಕ್ಸಸ್ ಗೈಸ್, ಮಪ್ಸಷ್ಟರಲ್ಲಿ ಸಾಕಾಗ್ಬೋದು. ಸೊ ಇವಾಗ ಅಮ್ಮನು ಮತ್ತು ರಶ್ಮಿ ಒಂದು ಸೇರಿ ಹುಡ್ಕಿದ್ದಾರೆ, ಅದನ್ನೇ ಮಾಡಿಬಿಟ್ಟು ಕಂಪ್ಲೀಟ್ ಮಾಡಿಬಿಟ್ಟು ಮಲ್ಕೊಂಡ್ರೆ ಸಾಕು. ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ಇದು ಮಾಡ್ತಲಾ?
ಮೂನಾ?
ಹಾಂ,
ಏ ಮೂನೆಲ್ಲ ಜಾತ್ರೆ ಆತೈತೆಲ್ಲ, ನಂಗೆ ಈ ಥರನೇ ಮಾಡೆ. ಹಿಂಗೆ ಹಿಂಗೆ ಚೂರು ಹಿಂಗೆ
ಯಾವ ಥರ? ಏಯ್ ಏನು ಹಿಂಗೆ ಹಿಂಗೆ ಅಂದರೆ ಯಾವ ಥರ ತೆಗಿಯಲಿ?
ಹೋಗ್ಬಿಡ್ತದು.
ಮೇಲೇ ಇರಬೇಕದು. ಹ್ಞೂ, ಆ ಥರನೇ ಮಾಡ್ತೀನಿ ಬಿಡು.
ಇದು.
ಹ್ಞೂ. ಸೊ ಫೈನಲಿ ಮುಗಿಸಿದ್ದೀವಿ ಗೈಸ್. ಯಾವ ಥರ ಇದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು, ಬಟ್ ಯಾ
ಚೆನ್ನಾಗಿ ಮಾಡಿದ್ದೀನಿ. ಇನ್ನಾದಷ್ಟು ಪ್ರಾಕ್ಟೀಸ್ ಮಾಡಬೇಕು. ತೋರಿಸಲಿ ಹೇಗಿದೆ ಅಂತ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನಿಮಗೆ ಹೇಗೆ ಅನಿಸ್ತು?
ಚೆನ್ನಾಗೈತೆ.
ತೋರಿಸಿ, ಕಾಣಿಸ್ತಾ ಇಲ್ಲ, ಬಟ್ ಹಿಂಗೆ ಚೆನ್ನಾಗಿ ಕಾಣಿಸ್ತಾ.
ಬಟ್ ನನ್ನ ಕೈ ಕಲರ್ ಕಾಣಿಸ್ತಾ ಇಲ್ಲ I guess.
ಹ್ಞೂ,
ಮಾ ನೋಡ್ಬಾ ಅಮ್ಮ.
ಲಾಸ್ಟಾಗಿ ಹೆಂಗೈತೆ ನೋಡ್ಬಿಡು.
ನಮಸ್ಕಾರ.
ಮದುವೆ ಮದುವೆ ತಯಾರಿ ಮಾಡ್ಕೊಂತವಳೆ ಗೈಸ್. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಡೆಫಿನೆಟ್ಲಿ ತಿಳಿಸ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು.
ಇಷ್ಟ ಇದೆ ಗಾಯ್ಸ್. ನಂಗೆ ಸ್ಪೆಷಲಿ ಈ ಕಲರ್ ಸಖತ್ ಇಷ್ಟ ಆಯಿತು. ನಿಮಗೆ?
ನಮ್ಮ ಅಕ್ಕಗೂ ಕೂಡ ಫೋಟೋ ಕಳಿಸ್ಬಿಡ್ತೀನಿ, ಯಾಕಂದರೆ ಅವಳು ಇವಾಗ ಅಲ್ಲಿದ್ದಾಳೆ. ಹಂಗಾಗಿ ಫೋಟೋ ಕಳ್ಸೋಣ. ಇವಾಗ ಏನು ಹೇಳ್ತಾಳೆ ನೋಡೋಣ, let's see.
Seema. Okay, bye. ಬನ್ನಿ ಗೈಸ್, ನಿದ್ದೆ ಮಾಡೋಣ.
I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, good night.